ನಮಸ್ಕಾರ ಕರ್ನಾಟಕ ಸಿ ಎಂ ಸಿ ಎಂ ಎಕ್ಸ್ ಸಿ ಎಂ ಸಿ ಎಂ ಸಿ ಎಂ ಸ್ಟೇ ತಗೋ ಸಿ ಎಂ ಸಿ ಎಂ ಸಿ ಎಂ ಬಸವರಾಜ್ ಬೊಮ್ಮಾಯಿ ಸಿ ಎಂ ಸಿ ಎಂ ಸಿ ಎಂ ಎಕ್ಸ್ ಸಿ ಎಂ ಸಿ ಎಂ ಸಿ ಎಂ ನಿಮಗೆ ಯಾಕೆ ಇಷ್ಟೊಂದು ಭಯ ಎಕ್ಸ್ ಸಿ ಎಂ ಬೊಮ್ಮಾಯಿ ಅವರೇ ದಿಸ್ ಮೈ ಸ್ಮಾಲ್ ಸ್ಟುಡಿಯೋ ನನ್ನ ಮನೆಯ ಸ್ಟುಡಿಯೋ ಇದು ಬೇಸಿಕಲಿ ಸ್ಮಾಲ್ ಸ್ಟುಡಿಯೋ ಮಾಡಿದೀವಿ just have a look at this, okay? ரி, பசராஜ் நம்ப்ராஜ் ப்மாயி அவரே இஷ்டேனோ தகனாவணை இது நம் மகனாவணை வீசு நம் கே எல் எல்திரா? ಸ್ಟೇ ತಗೊಂಬಂದು ಜನಗಳಿಗೆ ಮಂಕ ನಾವು ಸ್ಟೇ ತೊಗೊಂಬರೋದು ನಿಮ್ಮ ಅಧಿಕಾರ ನಿಮ್ಮನ್ನು ಸೋಲ್ಸೋದು ನಮ್ಮ ಅಧಿಕಾರ ಬಸವರಾಜ್ ಬೊಮ್ಮಾಯ್ ನಿಮ್ಮ ಮಗನ ನಿಲ್ಲಿಸಿ ಓಕೆ ನಿಮ್ಮ ನಿಜವಾದ ಸ್ವರೂಪ ನೀವೇ ತೋರಿಸ್ಕೊಳ್ತೀರಾ ವಾಟ್ ಈಸ್ ದ ರಿಯಾಲಿಟಿ ಯು ವಿಲ್ ಶೋ ಇಟ್ ಟು ದ ಪೀಪಲ್ ಆಫ್ ಕರ್ನಾಟಕ ಅಲ್ರಿ ನಿಮ್ ನೀವೇ ಎಮ್ ಎಲ್ ಎ ಆಗ್ಬೇಕಾ ನೀವೇ ಎಂ ಪಿನೇ ಆಗ್ಬೇಕಾ ನೀವೇ ಮಿನಿಸ್ಟರ್ ಆಗ್ಬೇಕಾ ನೀವೇ ಎಕ್ಸ್ ಸಿ ಎಂ ಆಗ್ಬೇಕಾ ಯಾಕೆ ಪಕ್ಕದ ಮನೆಯವ್ರು ಯಾರು ಆಗ್ಬಾರ್ದ ನಮ್ಮ ಅಂಬರೀಷಣ್ಣ ಹೇಳ್ತಾ ಇದ್ರು ನಮ್ಮ ಮನೇಲಿ ನಾನು ಎಂ ಆಗಿ ಸಾಕು ನನ್ನ ಮಗ ಬೇಡ ಪಕ್ಕದ ಮನೆಯವ್ರು ಎಂ ಆಗಲಿ ಅಂತ ಏನ್ ಮಾಡ್ತೀಯ ನಮ್ಮ ತಕ ಅದನ್ನ ಅದನ್ನ ಒಪ್ಕೊಂಡೇ ಇಲ್ಲ ಆಯಮ ಆಗ್ಬಿಟ್ಲು ನಮ್ಮ ನಿಜವಾದ ರಾಜಕಾರಣಿ ಅಂಬರೀಷಣ ಮುನಿ ಜೈಲಿನ ಒಳಗಡೆ ದರ್ಶನ್ ಜೈಲಿನ ಹೊರಕ್ಕೆ ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತ ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ ಮುನಿನ ಎಕ್ಸ್ಪೋಸ್ ಮಾಡಿದ್ ನಾನೇ ಬಟ್ ಆದ್ರೆ ಸಾಕ್ ಕೊಟ್ಟಿದ್ದು ಕರ್ನಾಟಕದ ಸಿಎಂ ಅಂತ ಎರಡೇ ಮಾತೇ ಇಲ್ಲ ಎಂಟೈರ್ ಎಪಿಸೋಡ್ ಅನ್ನ ಸಿ ಎಂ ಮತ್ತೆ ಅವ್ರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಅನ್ನೋದು ಕೂಡ ನನ್ಗೆ ಗೊತ್ತಿದೆ ಸಿ ಎಂ ವಾಸ್ ಮಾನಿಟರಿಂಗ್ ವಾಟ್ ವಾಸ್ ಹ್ಯಾಪನಿಂಗ್ ವಿತ್ ಎಂ ಎಲ್ ಎ ಮುನ್ರತ್ನ ಮುನ್ರತ್ನ ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಿದ್ದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅವರು ಜೊತೆಲಿ ಅವರ ಟೀಮು ನನಗೆ ಗೊತ್ತಿದೆ ಓಕೆ ಏನೋ ಥ್ಯಾಂಕ್ಸ್ ಸಿ ಎಂ ಇವರ ಲವ್ಲಿ ಸಿ ಎಂ ಇವರ ಲವ್ ಟು ಸಿ ಎಮ್ ಐ ರಿಯಲಿ ನಮ್ಮ ಅಡ್ಮೈರ್ ಮಾಡ್ತೀವಿ ಇಂಥ ಸಿಎಂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ ಬಲೆ ಹಾಕ್ರೆ ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ಮ ಸಿ ಎಮ್ ನಾವು ಬಲೆ ಹಾಕ್ರಿ ನಮ್ಮ ಸಿ ಎಮ್ ಆ ಬಲೆಯಿಂದ ಎಳ್ಕೊಂಡು ಜೈಲಿಗೆ ಹಾಕ್ರಿ ಇಟ್ಸ್ ಇನ್ ದ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟು ಅದ್ರಲ್ಲಿ ಪಾಲಿಟಿಕ್ಸ್ ಅಂತೂ ಏನೂ ಇಲ್ಲ ನಾಳೆ ನಾನು ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೆ ತಗೊಳ್ಬೇಕು ನಾನು ಮಾಡಲ್ಲ ಅದು ಬೇರೆ ವಿಚಾರ ಬಟ್ ನಾವ್ ಹೇಳಿದಂದ್ರೆ ಕಾನೂನು ಮುಂದೆ ಎಲ್ಲರೂ ಮುಂದೆ ಆರ್ಟಿಕಲ್ ಫೋರ್ಟೀನ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸೇಸ್ ಇಕ್ವಾಲಿಟಿ ಬಿಫೋರ್ ಲಾ ಅಂಡ್ ಸಿಎಂ ಸಿದ್ದರಾಮಯ್ಯ ಸ್ಟ್ಯಾಂಡ್ಸ್ ವಿತ್ ಅಟ್ ಆರ್ಟಿಕಲ್ ಫೋರ್ಟೀನ್ ಅಂಡ್ ಯಾಸ್ ಶೋಡ್ ದ ಪವರ್ ಆಫ್ ಆರ್ಟಿಕಲ್ ಫೋರ್ಟೀನ್ ಸಲಾಂ ಡಾಕ್ಟರ್ ಅಂಬೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಲಾಂ ಹಿಂದುಳಿದಗ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ದೇವ್ರ ಅವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದು ನಮ್ಮ ಒಂದು ಬೇಡಿಕೆ